चार बाता बोल हटता तो जल्दी जल्दी ले बा वाले हो अने ಜಲ್ದಿ ಇದ್ರೆ. ಏ ತಾಯಿ ಸಮರ್ವ, ಎದೆ ಹೊಡ್ಕೊಂತ ಆಯ್ತ ಅವನು. ಕೈ ಇಕ್ಕಿ ನೋಡ್ರಿ. ಆ ಐಟಮ್ ಮಾಡ್ಬೇಕಾದ್ರೆ ಮನಸ್ಸು ಸಂತೋಷ ಇಲ್ಲ ಅವನು. ಕಲ್ಲು ಎಲ್ಲಿ ಹೋಗ್ತೈತೆ, ಎಲ್ಲಿ ಬೀಳ್ತೈತೆ ಗೊತ್ತಿಲ್ಲ ಅವನು. ಮಗ 6 ಕ್ವಿಂಟಲ್ ಐತದು, ಅದರ ತೂಕ, ಅದರ ಭಾರ 6 ಕ್ವಿಂಟಲ್ ಐತಿ. ಅದೇ ಕಲ್ಲು ಅವನ ಮೇಲೆ ಹೋಗ್ಬೇಕಾದ್ರೆ ಎದೆ ಹೊಡ್ಕೊಂತ ಐತಿ. ಆ ಕಲ್ಲು ಅವನ ಮೇಲೆ ಬೀಳ್ತಾರೆ, ಅವನಿಗೂ ಬ್ಯಾಲೆನ್ಸ್ ಫಿಕ್ಸ್ ಆಗಿ ನೋವು ಆಗ್ತದೆ, ಪೆಟ್ಟಾಗ್ತೈತೆ. ಪೆಟ್ಟಾದ್ರೆ ನಾನು ಏನ್ ಮಾಡ್ತೀನಿ? ನನ್ಗೆ ಗುರು ಇದ್ದಾರೆ ಸರ್. ಗುರು ಅಂದ್ರೆ ಯಾರು?
ನಾವು.
ಇದೆಲ್ಲ ನನಗೆ ಕಲ್ಸಿರೋರು ಎಲ್ಲಿದ್ದಾರೆ? ಮೈಸೂರಲ್ಲಿ ಗಳ್ಳಿ ಮನ್ಯಾಗ ಅದಾರ ಸರ್. ನಂದು ಹೂವಿನ ಹಡಗಲಿ. ಇದೆಲ್ಲ ನಾನು ಬಹಳ ಐಟಮ್ ಕಲ್ತೀನಿ ಸರ್. ಇದೆಲ್ಲ ಊರಲ್ಲಿ ಮಾಡ್ತೀನಿ. ಇದ್ರಾಗ ಮಿಕ್ಸ್ ಆಗಿಬಿಟ್ರೆ ನಂದು ಕೈ ಕಾಲು ಮುರಿದೋಗ್ತಾವ. ಮುರಿದೋಗ್ಬಿಟ್ರೆ ಏನ್ ಮಾಡ್ತೀನಿ ಸರ್? ನಾನು ರಾತ್ರಿ ಹೋಗಿ ಸರಾಯಿ ಕುಡಿಯಲ್ಲ, ದಾರು ಕುಡಿಯೋದಿಲ್ಲ. ಮತ್ತೆ ನನ್ನ ಗುರು ಇದ್ದಾರೆ. ಜೋರಾಗ್ ಬಾರ್ಸು. ಬಜಾ के तो बजाते, हट के तो हंसते, ऐसे नहीं हल्की। भैया जरा जोर से बजा, छोड़ो बा, ಜೋರ್ से बजा। ಈ ಗಾಲಿ ಬಿದ್ರೆ ಈ ಮೊಳಕಾಲ್ ಮುರಿದೋಗ್ತಾವ, ನೋವಾಗ್ತದೆ. ಈ ಚಕ್ರ ತಿರ್ಸ್ನಲ್ಲ, ನೋಡಿದ್ರಲ್ಲ ನೀವು, ಹಿಂಗ್ ತಿರುವ ಟೈಮ್ನಾಗ ಬಿದ್ರೆ ಈ ಕೈ ಮುರಿದೋಗ್ತದೆ. ಈ ತೊಲೆ ರಟ್ಟೆ ಹಿಡಿದು ತಿರ್ಸ್ತಾರೆ ನೋಡಿದ್ರಲ್ಲ ನೀವು, ಆ ತೊಲೆ ತಿರ್ಸಿದ್ ನೋಡಿದ್ರಲ್ಲ ನೀವು, ಅದು ಕೈಯಾಗಿಂದ ಜಾರಿ ಕಾಲ್ ಮೇಲೆ ಬಿದ್ರೆ ಕಾಲ್ ನೋವಾಗ್ತದೆ. ನೋವಾದ್ರೆ ಹೆಂಗ್ ರೆಡಿ ಆಗ್ತೀನಿ ನಾನು? ದವಾಖಾನೆ ಹೋಗಲ್ಲ, ಏಯ್ ಏಯ್, ಡಾಕ್ಟರ್ ಹತ್ರ ಹೋಗಲ್ಲ, ನನ್ನ ಗುರು ಇದ್ದಾರೆ. ಇಂಥ ಆಟ ಮಾಡುವಾಗ ನಾನಿದ್ರ ಬಿದ್ರೆ ನನ್ನ ಕೈ ಕಾಲ್ ಪೆಟ್ಟಾಗಿ, ಏಯ್ छोड़ ಅಲ್ಲಿಗೆ ರೊಕ್ಕ ಬಿಟ್ಟ ಚುಪ್. ನನ್ನ ಗುರು ಒಂದು ಔಷಧಿ ಕೊಟ್ಟಿದ್ದಾರೆ, ಅದೆಲ್ಲ ಐತಿಲ್ಲ ತಾಯಿ. ಇಂಥ ತಾಯಿ ಪೈಲ್ವಾನ್ ಐದಾನಿಲ್ಲ ಅವನು ಐದ್ಯಾ ಇಲ್ಲ ನೋಡ್ರಿ. ಇದು ಆಯುರ್ವೇದ. ತಿಕ್ಕೋ. ಅದೇನ್ ಹಾಕಿರೋದಂದ್ರೆ ಔಷಧ ಕಣ್ರಿ. ಇದು ಗಿಡದ ರಸ. ಆ ಕಲ್ಲು ಕಾಲ್ ಮೇಲೆ ಬಿದ್ರೆ ಕಾಲ್ ಚಟ್ನಿ ಆಗ್ತದೆ. ಈ ಕಲ್ಲು ಇಂಥ ಮೊಳಕಾಲ್ ಮೇಲೆ ಬಿದ್ರೆ ಕೀಲ್ ಹೊಳ್ಳೋಕೈತ್ರಿ ಕಾಲಿಂದಿದು.
ಇಂಥ ಕಾಲ್ ಮೇಲೆ ಬಿದ್ರೆ ಕಾಲ್ ನೋವು ಬರ್ತದ್ರಿ, ಹಚ್ಕೊಂತೀನಿ, ಮತ್ತೆ ಆಟ ಮಾಡ್ತೀನಿ. ಕೆಲವು ಮಂದಿ ಅಂತಾರೆ, ನಮಗೂ ಕೊಡಪಲ್ಲ, ನಮಗೂ ನೋವೈತ್ ಬರ್ತದೇನ ಅಂತಾರೆ. ಅಣ್ಣ, ಇದು ನನಗಷ್ಟೇ ಅಂತಲ್ಲ, ನನ್ಕಿಂತ ಜಾಸ್ತಿ ದುಡಿಯುವಂತ ನೀವು ಇದ್ದೀರಿ ರೈತರು, ನನ್ಕಿಂತ ಹೆಚ್ಚು ಕಷ್ಟ ಮಾಡುವಂತ ಇದ್ದೀರಿ. ಕೆಲವು ಜನ ಅಂತಾರೆ, ಪೈಲ್ವಾನ್ ಕೊಡುದು ಎಲ್ಲಿ ಇರ್ತದಲ್ಲಿ ಒಂದು ನಾಲ್ಕು ಕಲ್ಲಿ ಹಾಕೊಳ್ಳಿ, ಈ ತರ ಈ ತರ ಹಾಕ್ಬಿಟ್ಟು ಎಲ್ಲಿ ನೋವು ಇರ್ತೈತೆ ಅಂತಾರಿಗೆ ಇದನ್ನ ಹಚ್ಚಿಗೆ ಕೆಳಗೆ ತಿಕ್ಕಿ, ಹಿಂಗ್ ಮ್ಯಾಲ್ ತಿಕ್ಬಾರ್ದು, ಕೆಳಗೆ ಮೂರು ಟೈಮ್ ತಿಕ್ಬೇಕು. ಹಿಂಗೆ ಹಿಡ್ಕೊಳ್ಳೋದು. ಇಲ್ಲಿ ನೋಡಿ, ನೋವು ಎಲ್ಲ ತಲೆ ಹಚ್ಚಿಬಿಟ್ಟು ಈ ತರ ಹಚ್ಚಿ ಕೆಳಗೆ ಮೂರು ಟೈಮ್ ತಿಕ್ಕ. 10-20 ವರ್ಷದ ಲಕ್ವ ಹೊಡೆದಿರ್ಲಿ, ಪಾರ್ಸಿ ಹೊಡೆದಿರ್ಲಿ, ಎಪ್ ಕಟ್ಟಿರ್ಲಿ, ನರ ತಪ್ಪ, ಹಲ್ಲು ನೋವು, ಹಲ್ಲು ನೋವು, ಹಲ್ಲು ಹುಳ ತಿಂತಾವ್ರಿ. ಹಿಡ್ಕೋ ಇಲ್ಲಿ, ಹಿಡ್ಕೋ ಅಂತ ಅಣ್ಣವ್ರ ಹಲ್ಲಿಗೆ ತಿಕ್ಕ್ರಿ. ಹಲ್ಲು ಒಳಗಡೆ ಹುಳ ಇದೆ, ಹಲ್ಲು ನೋವಿದ್ದಂತ ಅಣ್ಣವ್ರಿಗೆ ಕೊಟ್ಟು ಹೋಗ್ತೀನಿ. ತಿಕ್ಕು. ಅಲ್ಲಿ ಜಾತ್ರೆ ಕಾಣ್ತಿರಲ್ಲ, ಹಲ್ಲು ಒಳಗಡೆ ಹುಳ ಇದ್ರೆ ಸತ್ ಕಡಿಗೆ ಬರ್ತದೆ, ಹಲ್ಲು ಅಲ್ಲಾಡೋದು ಗಟ್ಟಿ ಆಗ್ತದೆ, ಹಲ್ಲು ನೋವು. ಒಂದು ಸ್ವಲ್ಪ ಹೊತ್ತು ಹಲ್ಲಾಗಿ ಹಿಡ್ಕೋ. ಅಂತ ಸೂಪರ್ ಸ್ಟಾರ್, ಗುಟ್ಕಾ, ಪಾನ್ ಪರಾಗ್, ಸರಾಯಿ, ದಾರು, ಬ್ರಾಂಡಿ ಕುಡ್ದಿರ್ತಿಯಲ್ಲ, ಅದೆಲ್ಲ ಗಲೀಜ್ ಇದ್ರ ಒಳಗಡೆ ಸೇರಿದಂತದ್ಗೆಲ್ಲ ಲೆಟ್ರಿನ್ ರಿಸೆಸ್ ಅಲ್ಲಿ ತೊಳಿತೈತೆ. ಮೂರು ಕೆಲಸ ಆಯ್ತು. ಕೆಲವು ಜನ ಅಂತಾರೆ, ಪೈಲ್ವಾನ್ ಇದು ಸ್ವಲ್ಪ ಐತೆ ಕೊಡ್ತೀನಿ, ಆದ್ರೆ ಇದ್ರೊಳಗಡೆ ಏನ್ ಗ್ಯಾರಂಟಿ ಅಂತ ತೋರಿಸ್ತೀನಿ, ತೋರಿಸಿ ಕಲ್ಲು ಎಳಿತೀನಿ. ಹಿಡ್ಕೋ ಇದು. ಏ ಬಾ, ಏ ಸುಮ್ಮ. ಒಂದು ಅನುಮಾನ ಬರುತ್ತೆ ಅಂತ ಕಲ್ಲೇ ಎಬ್ಬಿಸ್ತೀರಿ, ಗುಂಡೆ ಎಬ್ಬಿಸ್ತೀರಿ, ಏನೋ ಜಾದು ಐತಿ ನಿಮ್ಮಂತೆಲ್ಲ, ಕನ್ಕಟ್ಟೆ ಐತೆ ಕಡದ್ರಿ ನೀವು ಅಂತೀರಿ. ನನ್ನಂತೆಲ್ಲ ಕನ್ಕಟ್ಟೆ ಅಂತ ತಿಳಿತಾರೆ ಬಿಡ್ರಿ, ಬೇಡ. ಈ ಅಣ್ಣವ್ರ ತಿಕ್ಕಿ ಎಷ್ಟೊತ್ತಾತ್ರಿ ಔಷಧ? ಸ್ವಲ್ಪ ಹೊತ್ತು ಹಾಕೊಡ್ರಿ. ನಾನು ಮೂರನೇ ಹಾಕೊಡ್ರಿ. ಒಂದು, ಒಂದು, ಎರಡು, ಮೂರು ಹಾಕಿ ಬಾಯಿ ಹಾಕಿ ದವಾಸಿನ ಬಟಾಣಿ ಹುಳ್ಳಿ ಕಾಳು ಕಡಿತಿಲ್ಲ ಹತ್ರ ಹಾಕಿ ಸ್ವಲ್ಪ ಜೋರಾಗಿ ಕಡಿಬೇಕು. ಇಬ್ಬರದಲ್ಲಿ ಯಾರು ಸೌಂಡ್ ಬರ್ತಾರೆ ಜೋರಾಗಿ. ಇದು ಇಲ್ಲ, ಎಲ್ಲ ಕಡ್ದು ಪುಡಿ ಪುಡಿ. ಅಣ್ಣ, ನೀವು ಕಲ್ ಕಡ್ದ್ರಲ್ಲ, ನೋವೈತ್ರಣ್ಣ?
ಇಲ್ಲ.
ಏನಾದ್ರೂ ಶಾಕ್ ಹೊಡಿತಾ?
ಏನಾಗಿಲ್ಲ.
ಒಂದು. ಅಣ್ಣ, ನಿಮ್ಗಣ್ಣ?
ಏನಾಗಿಲ್ಲ.
ಏನಾರ ಶಾಕ್ ಇತ್ತು ಕೇಳಿ ಸರ್. ಅವ್ರ ಬಿಡಿ, ಅವ್ರಿಗೂ ಕೊಡಲ್ಲ ಕಲ್ಲು.